ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಉಮೇಶ್ ಉತ್ಸೆ. ಮಲೆನಾಡು ಭಾಗದಲ್ಲಿ ಗಣೇಶ ಚತುರ್ಥಿ ವೇಳೆಗೆ ವರ್ಷಕ್ಕೊಮ್ಮೆ ಅರಳುವ ಅಪರೂಪದ ಆಕರ್ಷಕ ಗೌರಿ ಹೂ ನೋಡುಗರನ್ನ ತನ್ನತ್ತ ಸೆಳೆಯುತ್ತಿದೆ. ಮಲೆನಾಡು ಭಾಗದ ಕಾಡುಗಳಲ್ಲಿ ಕೇಸರಿ ಹಳದಿ ಬಣ್ಣದಲ್ಲಿ ಕಂಗೊಳಿಸುವ ಈ ಗೌರಿ ಹೂ ಮಲೆನಾಡಿಗರ ಪೂಜೆಯ ಪವಿತ್ರ ಹೂವಾಗಿದೆ. ಗೌರಿ ಹೂ ಗಣೇಶ ಚತುರ್ಥಿಯಲ್ಲಿ ಮಂಗಳ ಗೌರಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ಮುಡಿಗೇರಿಸಿ ಪೂಜಿಸಲಾಗುತ್ತದೆ. ಮಲೆನಾಡು ಭಾಗದಲ್ಲಿ ಗೌರಿ ಹಬ್ಬಕ್ಕೆ ಮಂಗಳ ಗೌರಿ ಪೂಜೆಗೆ ಕಡ್ಡಾಯವಾಗಿ ಈ ಗೌರಿ ಹೂ ಇರಲೇಬೇಕು ಎಂಬ ಪ್ರತೀತಿ ಕೂಡ ಇದೆ. ಚೌತಿ ಹಬ್ಬದಲ್ಲಿ ಗಣೇಶನಿಗಿಂತ ಮೊದಲು ಗೌರಿಗೆ ಪೂಜೆ ಮಾಡುವ ಸಂಪ್ರದಾಯ ಇದೆ. ಮಹಿಳೆಯರು, ಹೆಣ್ಣು ಮಕ್ಕಳು ಗೌರಿಯನ್ನು ಕಳಸ, ಮೂರ್ತಿ ರೂಪದಲ್ಲಿ ಇಟ್ಟು ಆರಾಧಿಸುತ್ತಾರೆ. ಗಣೇಶ ಹಬ್ಬದ ಸಂದರ್ಭದಲ್ಲಿ ಕಾಡಿನ ಎಲ್ಲ ಭಾಗಗಳಲ್ಲೂ ಗೌರಿ ಹೂ ಕಾಣಸಿಗುವುದು ಅಪರೂಪವಾಗಿದೆ. ಗೌರಿ ಹಬ್ಬಕ್ಕೂ ಎರಡು ಮೂರು ದಿನಗಳ ಮುಂಚಿತವಾಗಿ ಹುಡುಗರು ಜೊತೆಗೂಡಿ ಕಾಡು ಮೇಡು ಸುತ್ತಿ ಗೌರಿ ಹೂವು ಎಲ್ಲಿ ಅರಳಿದೆ ಎಂದು ಗುರುತಿಸಿ ಗೌರಿ ಹಬ್ಬದ ಒಂದು ದಿನ ಮುಂಚಿತವಾಗಿ ಕೊಯ್ದು ತಂದು ಮನೆಯ ಹೊರಗೆ ಇಡುವ ಸಂಪ್ರದಾಯವಿದೆ. ಮನೆಯ ಹಿರಿಯರು ಮನೆಯ ಹೊರಗಡೆ ಇಟ್ಟ ಗೌರಿ ಹೂಗಳನ್ನು ಪೂಜೆಗೆ ತರುವ ಸಂಪ್ರದಾಯ ಇಂದಿಗೂ ಇದೆ. ಗೌರಿ ಹೂವಿನ ಗಿಡ ಸುಮಾರು ಎಂಟರಿಂದ ಹತ್ತು ಅಡಿ ಎತ್ತರ ಬೆಳೆಯುತ್ತದೆ. ಹೆಚ್ಚಾಗಿ ಮುಳ್ಳಿನ ಪೊದೆಗಳಲ್ಲಿ ಎತ್ತರವಾಗಿ ಬಳ್ಳಿಯ ಗಿಡಗಳಲ್ಲಿ ಬೆಳೆದು ನಿಲ್ಲುವ ಅಪರೂಪದ ಈ ಗೌರಿ ಹೂ. ಈ ಹೂ ಐದರಿಂದ ಆರು ದಳಗಳ ಕೆಂಪು ಹಳದಿ ಬಣ್ಣದಲ್ಲಿ ಆಕರ್ಷಿಸುತ್ತದೆ. ಹೂವಿನ ಬುಡದಲ್ಲಿ ಸಲಾಕೆ ಆಕಾರ ಹೂವಿನ ಅಂದವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಮೊದಲು ಮೊಗ್ಗು ತಿಳಿ ಹಳದಿ ಬಣ್ಣದಲ್ಲಿ ಕಾಣುತ್ತದೆ. ಅರಳುವಾಗ ಕೆಂಪು ಹಾಗೂ ಹಳದಿ ಬಣ್ಣದಲ್ಲಿ ಗೋಚರವಾಗುತ್ತದೆ. ಸಂಪೂರ್ಣ ಅರಳಿ ನಿಂತ ಮೇಲೆ ಕೆಂಪು ಬಣ್ಣದಲ್ಲಿ ಕಾಣುತ್ತದೆ. ಇನ್ನು ಮಲೆನಾಡು ಭಾಗದಲ್ಲಿ ಗೌರಿಗೆ ಬಾಗಿನ ಅರ್ಪಣೆಗೆ ಈ ಗೌರಿ ಹೂ ಕಡ್ಡಾಯವಾಗಿ ಇರಲೇಬೇಕು ಎಂಬ ಸಂಪ್ರದಾಯವಿದ್ದು, ಮಲೆನಾಡು ಭಾಗದಲ್ಲಿ ಗೌರಿ ಹೂವಿಗೆ ಅಪಾರವಾದ ಆರಾಧನೆ, ಶ್ರದ್ಧಾ ಭಾವನೆ ಇದೆ. ಹಿರಿಯರು ಪಾಲಿಸಿಕೊಂಡು ಬಂದ ಪ್ರಕೃತಿಯ ಅಪರೂಪದ ಹೂವಿಗೆ ಪೂಜಾ ಭಾವನೆ ಇಂದಿಗೂ ಆಚರಣೆ ಮಾಡಿ ಮಂಗಳಗೌರಿ ಹಬ್ಬ ಆಚರಿಸಲಾಗುತ್ತದೆ.